ನಮಸ್ಕಾರ ಸ್ನೇಹಿತರೆ, TechBond90 YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಬಂದುಬಿಟ್ಟು ವಿಂಡೋಸ್ 10 ಮತ್ತು ವಿಂಡೋಸ್ 11 ಹೇಗೆ ರೀಸೆಟ್ ಮಾಡೋದು, ಫ್ಯಾಕ್ಟ್ರಿ ರೀಸೆಟ್ ಅಂತ ಕಮ್ಯಾಂಡ್ ಪ್ರಾಂಪ್ಟ್ ಬಳಸಿ. ಸೊ ಏನಿಲ್ಲ, ಡೈರೆಕ್ಟಾಗಿ ತಮ್ಗೆ ಏನು ಅನ್ನೋದು ಹೇಳ್ಕೊಟ್ಬಿಡ್ತೀನಿ. ಏನಿಲ್ಲ, ಏನು ಮಾಡಿ, ಸ್ಟಾರ್ಟ್ ಬಟನ್ ಪ್ರೆಸ್ ಮಾಡಿ. ಸೊ ಇಲ್ಲಿ CMD ಅಂತ ಟೈಪ್ ಮಾಡಿ. ಸೊ CMD ಅಂದಮೇಲೆ ಇಲ್ಲಿ ಕಮ್ಯಾಂಡ್ ಪ್ರಾಂಪ್ಟ್ ಇರುತ್ತೆ, ಅದನ್ನು ರೈಟ್ ಕ್ಲಿಕ್ ಮಾಡಿ ರನ್ ಆ್ಯಸ್ ಅಡ್ಮಿನಿಸ್ಟ್ರೇಟರ್. ಯಾವಾಗ ಇದನ್ನು ಯೂಸ್ ಮಾಡೋದಂದರೆ, ಹೆಚ್ಚಾಗಿ ಏನಾಗುತ್ತೆ, ಸಿಸ್ಟಮಲ್ಲಿ ಏನೋ ರಿಜಿಸ್ಟ್ರಿ ಎರರು ಅಥವಾ ಏನೋ system related problems, OS related problems ಇದ್ದಾಗ ಸೊ ಈ ಒಂದು ಟೂಲ್ನ ನಾವೇನೋ ಮಾಡ್ಬೋದು, ಯೂಸ್ ಮಾಡೋದು. ಎಸ್ ನೋ ಅಂತ ಕೇಳುತ್ತೆ, ಎಸ್ ಕೊಡಿ. ಸೊ ನೆಕ್ಸ್ಟ್ ಇಲ್ಲಿ ಡಿಫಾಲ್ಟಾಗಿ ಏನಾಗಿದೆ ನೋಡಿ, ಇಲ್ಲಿ ಅಡ್ಮಿನಿಸ್ಟ್ರೇಟರಿಂದ ಲಾಗಿನ್ ಆಗಿದ್ದೀವಿ. ಕಮಾಂಡ್ ಪ್ರಾಂಪ್ಟಲ್ಲಿ C Windows system 32 ಅಂತಿದೆ. ಸೊ ಇದರಲ್ಲಿ ಏನಂದರೆ ಕಮ್ಯಾಂಡ್ನ ಟೈಪ್ ಮಾಡಿ, ಸಿಸ್ಟಮ್ ರೀಸೆಟ್ ಅಂತ ಸ್ಪೇಸು ಮೈನಸ್ ಫ್ಯಾಕ್ಟರಿ ರೀಸೆಟ್ ಅಂತ ಟೈಪ್ ಮಾಡಿ. ನೋಡ್ಕೊಳ್ಳಿ, C:/Windows/system32 system reset space minus factory reset ಅಂತ ಎಂಟರ್ ಕೊಡಿ. ಸೊ ಈಗ ಕಮಾಂಡ್ ಎಕ್ಸಿಕ್ಯೂಟ್ ಆಗಿದೆ. ಸೊ ನಿಮಗೆ ಇಲ್ಲಿ ಆಪ್ಷನ್ ಕೊಡುತ್ತೆ ನೋಡಿ, choose an option, keep my files, remove everything. So keep my ಫೈಲ್ಸಲ್ಲಿ ಎರಡು ಆಪ್ಷನ್ ಕೊಡುತ್ತೆ. ಏನು, ಒಂದು ಸಿ ಒಂದೇ ಏನಿದೆ ಸಿ ಡ್ರೈವಲ್ಲಿ ಇದು ಈ ಡಾಟಾನ ಇಟ್ಟುಕೊಂಡು ಫ್ಯಾಕ್ಟರಿ ಸೆಟ್ ಮಾಡೋದು. Remove every sorry keep my ಫೈಲ್ಸಲ್ಲಿ ಏನಂದರೆ, ನೀವೇನು ಡೆಸ್ಕ್ಟಾಪಲ್ಲಿ ಡಾಕ್ಯುಮೆಂಟ್ಸು ಡೌನ್ಲೋಡ್ಸಲ್ಲಿ ಡಾಕ್ಯುಮೆಂಟ್ಸ್ ಏನು ಇಟ್ಟಿರ್ತೀರಾ, ಆ ಡಾಕ್ಯುಮೆಂಟ್ ಹೇಗಿರುತ್ತೆ ಹಾಗೇ ಇರುತ್ತೆ. ಬಟ್ ಆಪ್ರೇಟಿಂಗ್ ಸಿಸ್ಟಮ್ ಜೊತೆ ಏನು ಸಾಫ್ಟ್ವೇರ್ ಬಂದಿರಲ್ಲ, ಆ ಸಾಫ್ಟ್ವೇರ್ ನೀವೇನು ಇನ್ಸ್ಟಾಲ್ ಮಾಡಿರ್ತೀರ ಅವೆಲ್ಲ ಹೋಗುತ್ತೆ. ಸೊ ರಿಮೂವ್ ಎವ್ರಿಥಿಂಗಲ್ಲಿ ಎರಡು ಆಪ್ಷನ್ ಕೇಳ್ತಾ ಇದೆ, ಒಂದು ಸಿ ಡ್ರೈವಲ್ಲಿ ಮಾಡ್ಬೇಕಾ ಅಥವಾ ಎಂಟೈರ್ ಡ್ರೈವ್ನ ರಿಮೂವ್ ಮಾಡ್ಬೇಕಂತ. ಜಸ್ಟ್ ಇದೊಂದು ತೋರಿಸ್ತಿದ್ದೀನಿ. ಕೀಪ್ my ಫೈಲ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. This won't take a long. Okay, so ಇವಾಗ ನಾವು ಪೋಸ್ ಮಾಡ್ತೀನಿ, ಯಾಕಂದರೆ ವಿಡಿಯೋ ಲೆಂದಿ ಆಗುತ್ತೆ ಅಂತ. ಸೊ ಇದಕ್ಕೆ ಬಿಫೋರ್ ನೋಡಿ, your apps will be removed. You can reinstall many apps from the store, but you will need to reinstall the following apps from the web or installation disk. This list of apps will be saved to the desktop and can be viewed later. Microsoft Edge, Microsoft OneDrive, Windows PC Health. So ಇವನ್ನೇನೈತಿ ನೀವು ಸಪ್ರೇಟಾಗಿ ಮತ್ತೆ ಇನ್ಸ್ಟಾಲೇಷನ್ ಮಾಡ್ಕೋಬೋದು ಅಂತ ಹೇಳಿದ್ದಾರೆ. ಓಕೆ, Next, so ready to reset this PC, reset or IDR, confirm image, refresh line. So ಏನಿದೆ, ಲೈಬ್ರರಿ ಫೈಲ್ಸ್ ಇರುತ್ತೆ. So this will take a while and your PC will restart. Okay, so ಈಗ ನಾ ಪ್ರೆಸೆಂಟ್ಲಿ ಏನಿದೆ ಅಂದರೆ ಕ್ಯಾನ್ಸಲ್ ಯಾಕೆ ಮಾಡಿದ್ದೇನೆ ಅಂದರೆ ಇಲ್ಲಿ ಯಾವುದೇ ರೀತಿ ನಮ್ಮದು ಡಾಟಾ ಯಾವುದು ಶೋ ಆಗಿಲ್ಲ. ಸೊ ತಮಗೆ ಒಂದು ಕನ್ಫರ್ಮೇಷನ್ಗೆ ಏನು ಮಾಡ್ತೀನಿ ಅಂದರೆ ಒಂದು ಫೋಲ್ಡರ್ ಕ್ರಿಯೇಟ್ ಮಾಡ್ತೀನಿ. ಓಕೆ, ಸೊ ಫೋಲ್ಡರ್ಗೆ ಏನು ಕೊಡ್ತೀನಿ ಅಂದರೆ ಟೆಸ್ಟ್ ಅಂತ ಕೊಡ್ತೀನಿ. ಟೆಸ್ಟಲ್ಲಿ ಏನು ಮಾಡ್ತೀನಿ ಅಂದರೆ ಒಂದು ಅಗೇನ್ ಒಂದು ನ್ಯೂ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊತೀನಿ, ಟೆಕ್ಸ್ಟ್ ಫೈಲು. ಸೊ ಇದರಲ್ಲಿ ಕೂಡ ಟೆಸ್ಟ್ ಅಂತ ಕೊಟ್ಟು ತಾವು ಕೂಡ ಈಗ ನಾವು ನೋಡಿರ್ಬೋದು ಕ್ಯಾನ್ಸಲ್ ಮಾಡಿದೆ ನಾವು. ಸೊ ಇನ್ ಬಿಟ್ವೀನ್ ಈ ರೀತಿ ಇದು ಇದ್ದಾಗ ನೀವು ಕ್ಯಾನ್ಸಲ್ ಮಾಡ್ಬೋದು, ಅಂದರೆ ಬಿಫೋರ್ ರೀಸೆಟ್ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು. ಓಕೆ, ಸೊ ನಾನು ಈಗ ಏನು ಮಾಡ್ತಾ ಇದ್ದೇನೆ ಅಂದರೆ ಇದು ಟೆಸ್ಟಿಂಗ್ ಪರ್ಪಸ್, ವಿಡಿಯೋ ಪರ್ಪಸ್ಸಿಗೆ VMwareಲ್ಲಿ OS install ಮಾಡಿಕೊಂಡು ತಮಗೆ ಶೋ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಒಂದು ಏನಾಗಿದೆ, ಒಂದು ಫೋಲ್ಡರ್ ಕ್ರಿಯೇಟ್ ಮಾಡಿದ್ದೀನಿ. ಸೊ ಇವಾಗ ಅಗೇನ್ ಕಮಾಂಡ್ ಪ್ರಾಂಪ್ಟ್ ಹೋಗೋಣ, ರೀಸೆಟ್ ತೊಗೊಳ್ಳೋಣ, ಎಂಟರ್ ಮಾಡ್ತಾ ಇದ್ದೀನಿ. So keep my files option ತೊಗೊತಾ ಇದ್ದೀನಿ. ಸೊ ಇದು ಒಂದೇ ಸ್ಟೆಪ್ ಇಲ್ಲ, ಬೇರೆ ಸ್ಟೆಪ್ಪಿಂದನೂ ಕೂಡ ನಾವೇನು ಮಾಡೋದು, ರೀಸೆಟ್ ಆಪ್ಷನ್ ಈ ಆಪ್ಷನ್ನ ತೊಗೋಬೋದು. ಅದು ಹೇಗೆ ಅಂತ ಹೇಳ್ಕೊಡ್ತೀನಿ ನೆಕ್ಸ್ಟ್ ಇದರಲ್ಲಿ. ಸೊ ನೆಕ್ಸ್ಟು ಇದು ಆಲ್ರೆಡಿ ಹೇಳಿದ್ದೀನಿ. So next getting a few things ready 1%. Okay, Windows 10 ಅಂತಿದೆ, this PC ಅಂತಿದೆ, network, recycle bin, control panel, Microsoft Edge ಮತ್ತು test. Okay, getting a few things ready 24% ಆಗಿದೆ, 25%. 55%ಗೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೊತಾ ಇದೆ. ಸೊ ನೋಡೋಣ. ಸೊ ಇದು ಒಂದು ಏನಾಗುತ್ತೆ ಅಂದರೆ ರೀಸೆಟ್ ಈ ಆಪ್ಷನ್ ಯೂಸ್ ಮಾಡೋದ್ರಿಂದ ಒಂದು ನಮ್ಮ ಡೇಟಾ ಉಳಿತು ಒಂದು, ಸೊ ಇನ್ನೊಂದು ಟೈಮ್ ಜಾಸ್ತಿ ಕನ್ಸ್ಯೂಮ್ ಮಾಡುತ್ತೆ ಸಮ್ ಟೈಮ್. ಸೊ ಹಾಗಾಗಿ ಏನು ಮಾಡಬೇಕಾಗತ್ತೆ ಅಂದರೆ ಬೆಟರ್ ರೀಸೆಟ್ ಮಾಡೋಕ್ಕಿಂತ ಫಾರ್ಮ್ಯಾಟ್ ಮಾಡೋದು ಬೆಟರ್ ಆಪ್ಷನ್. ಲೈವ್ ಯಾವುದಾದ್ರೂ CD ಹಾಕಿ ಅದು USB ಅಥವಾ CD boot ಮಾಡಿ ಡಾಟಾ ಬ್ಯಾಕಪ್ ತೊಗೊಂಡು ಫಾರ್ಮ್ಯಾಟ್ ಮಾಡೋದು ಬೆಟರ್ ಅನಿಸುತ್ತೆ. ಸೊ ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಸಲ್ಲಿ ಹೇಗೆ ಲೈವ್ CD ಅಥವಾ ಪೆನ್ ಡ್ರೈವ್ ಬೂಟಬಲ್ ಮಾಡೋದು, ಅದರಿಂದ ಹೇಗೆ ಬ್ಯಾಕಪ್ ತೊಗೊಳೋದು ಡಾಟಾ ಅನ್ನೋದನ್ನು ಹೇಳ್ಕೊಡ್ತೇನೆ. ಸೊ ಇಲ್ಲಿ ಏನಾಗಿದೆ ಅಂದರೆ resetting this PC, getting few things ready 55%ಗೆ load ಆಗ್ತಾ ಇದೆ. ಸೊ ಸ್ಲೋ ಆಗಿದೆ. ಓಕೆ, ಸೊ ಲೋಡಿಂಗ್ ವೇಟ್ ಮಾಡೋಣ.
ಸೊ ರೀಸ್ಟಾರ್ಟ್ ಆಗ್ತಾಯಿದೆ. ಫಸ್ಟ್ ಸ್ಟೆಪ್ಪಲ್ಲಿ ರೀಸ್ಟಾರ್ಟ್ ಆದಮೇಲೆ ಮತ್ತೆ ಸ್ಟೆಪ್ ಬರುತ್ತೆ, ನೋಡೋಣ. Getting Windows ready, don't turn off your computer. Okay, so restart ಆಗಿದೆ, ಪ್ಲೀಸ್ ವೇಟ್ ಅಂತ ಬರ್ತಾ ಇದೆ. ಸೊ ನೆಕ್ಸ್ಟ್ ಸ್ಟೆಪ್ ಏನು ಬರುತ್ತೆ ನೋಡೋಣ. ಅಪ್ರಾಕ್ಸಿಮೇಟ್ಲಿ ಏನಾಯ್ತು ಅಂದ್ರೆ ಇವಾಗ ನಾನು 9:26ಕ್ಕೆ ಏನು ಮಾಡಿದ್ದೆ, ಸ್ಟಾರ್ಟ್ ಮಾಡಿದ್ದೆ ರೀಸೆಟ್ ಇದನ್ನು. ಸೊ ಇವಾಗ ಏನಾಗಿದೆ ಅಂದರೆ 10 ಗಂಟೆ 8 ನಿಮಿಷ ಆಗಿದೆ. ಸೊ ಎಷ್ಟು ಪ್ರೊಸೆಸ್ ಕಂಪ್ಲೀಟ್ ಆಗಿದೆ ನೋಡೋಣ. ಸೊ 9:30 ಹಿಡಿದ್ರು ಕೂಡ 38 ನಿಮಿಷ ಆಯ್ತು ಇವಾಗ. ಬೇಸಿಕಲಿ 16 GB, ಇದು 4 GB VMwareಗೆ 4 GB RAM ಕೊಟ್ಟಿದ್ದೀನಿ ಫಾರ್ ವಿಂಡೋಸ್ 10 VMwareಗೆ. ಪ್ಲೀಸ್ ವೇಟ್ ಅಂತ ಇನ್ನು. ಸೊ ಹೀಗಾಗಿ ಏನಾಗುತ್ತೆ, ನನ್ನ ವಿಡಿಯೋ ಫುಲ್ ಲೆಂತಿ ಆಗುತ್ತೆ. ಸೊ ಕಂಪ್ಲೀಟ್ ಪ್ರೊಸೆಸ್ ಏನು ಮಾಡ್ತಾ ಇದ್ದೀನಿ, ಬೈಪಾಸ್ ಮಾಡ್ದೇನೆ. ಸೊ ಆಲ್ಮೋಸ್ಟ್ ಎಲ್ಲದು ವೀಡಿಯೋಸಲ್ಲಿ ಕವರ್ ಆಗಲಿಕ್ಕೆ ಫುಲ್ ವೀಡಿಯೋಸ್ ರೆಕಾರ್ಡ್ ಮಾಡ್ತಾ ಇರೋದಕ್ಕೆ ಏನಾಗುತ್ತೆ ಅಂದರೆ ವೀಡಿಯೋಸ್ ಲೆಂತಿ ಆಗುತ್ತೆ. ಸೊ ಇದರಲ್ಲಿ ಕೂಡ 56, 55% ಅಲ್ಲಿ 57% ನಾನು ಏನು ಮಾಡಿದೆ, ರೆಕಾರ್ಡ್ ಆಗಿದೆ. ಸೊ ರೀಸೆಟ್ಟಿಂಗ್ this PC ಅಂತ ಬಂತು. Resetting this PC 1%. ಇದು ಕೂಡ ಸ್ವಲ್ಪ ಟೈಮ್ ತಗುತ್ತೆ, ನೋಡೋಣ ನೆಕ್ಸ್ಟ್ ಏನು ಸ್ಟೆಪ್ ಬರುತ್ತಂತೆ. ಅಲ್ಲಿವರೆಗೂ ಪೌಸ್ ಮಾಡ್ತೀನಿ ಸ್ವಲ್ಪ. Resetting this PC 37%. So installing Windows 0%. So ಆ ಪ್ರೊಸೆಸ್ ಕಂಪ್ಲೀಟ್ ಆಗಿ ನೆಕ್ಸ್ಟಿಗೆ installing Windows, don't turn off your PC, this will take a while. Okay, so wait ಮಾಡೋಣ. ಇನ್ಸ್ಟಾಲಿಂಗ್ ವಿಂಡೋಸ್ 18% ಆಯ್ತು ಈಗ. ಸೊ ನಾನೊಂದು 5 ನಿಮಿಷ ಇದಕ್ಕೆ ಬ್ರೇಕ್ ಕೊಟ್ಟಿದ್ದೆ. ಸೊ ಅಪ್ರಾಕ್ಸಿಮೇಟ್ಲಿ ಆಲ್ರೆಡಿ ಒಂದು ತಾಸು ಮೇಲಾಗಿದೆ. ಸೊ ಈ ಪ್ರೊಸೆಸ್. ಸೊ ಇದಕ್ಕೆ ಸಮ್ ಟೈಮ್ ಏನಾಗುತ್ತೆ ಅಂದರೆ ಬೆಟರ್ ಆಪ್ಷನ್ ನಮಗೆ ಇದನ್ನೆಲ್ಲ ಇಷ್ಟು ಮಾಡ್ಕೊಂಡು ಕೂರೋ ಬದಲು ಡೈರೆಕ್ಟಾಗಿ operating system C drive format ಮಾಡಿ USBಯಿಂದ USB bootable ಮಾಡ್ಕೊಂಡು ಫಾರ್ಮ್ಯಾಟ್ ಮಾಡಿ ಇನ್ಸ್ಟಾಲ್ ಮಾಡೋದು ಬೆಟರ್ ಅನಿಸುತ್ತೆ. ಯಾಕಂದರೆ ಅದು ಒಂದು 5 to 10 minutes ಅಲ್ಲಿ ಇನ್ಸ್ಟಾಲ್ ಆಗುತ್ತೆ. ಮತ್ತು ನೀವು ಅಡಿಷ್ನಲ್ ಅಪ್ಲಿಕೇಶನ್ ಏನಿರುತ್ತೆ ಸಾಫ್ಟ್ವೇರ್ಸಲ್ಲಿ ಹಾಕಿ ಇನ್ಸ್ಟಾಲ್ ಮಾಡ್ಬೋದು ಒನ್ ಅವರಲ್ಲಿ. ಸೊ SSD ಇತ್ತಂದರೆ ಇನ್ನೂ ಫಾಸ್ಟಾಗಿ ಆಗುತ್ತೆ. ಸೊ ಇದೇನಾಗುತ್ತೆ, ಟೈಮ್ ಕನ್ಸ್ಯೂಮ್ ಭಾಳ ಆಗುತ್ತೆ ಮಾಡುತ್ತೆ ಇದು. ಸೊ ನೋಡೋಣ, ವೇಟ್ ಮಾಡೋಣ. ಸೊ ಇವತ್ತಿನ ವೀಡಿಯೋ ಬಂದ್ಬಿಟ್ಟು ಇದೇ ಇರೋದ್ರಿಂದ ಇದು ಪ್ರೊಸೆಸ್ ತಿಳ್ಕೊಳ್ಳೋಣ.
ತಾವಿಲ್ಲಿ ನೋಡ್ತಿರ್ಬೋದು, ಈಗ ವಿಂಡೋಸ್ 10 welcome screen ಬಂತು. Hi, okay, we have got some updates for your PC. This might take several minutes. These updates help protect you in an online world. Okay. So hi, browse the web with the best performing browser on Windows. Continue. So ಇಲ್ಲಿ ತಾವು ನೋಡ್ಬೋದು. So start sign in to sync data ಅಂತಿದೆ. Start with your data, confirm and continue, start, confirm and start browsing. Okay, so Edge ಬಂತು. ಸೊ ಇಲ್ಲಿ ನೋಡ್ಬೋದು, ಅವಾಗ ಡೆಸ್ಕ್ಟಾಪಲ್ಲಿ this PC ಅವೆಲ್ಲ ಇತ್ತು. ಸೊ ಈಗ ಯಾವುದೂ ಇಲ್ಲ. So Microsoft Edge removed apps ಅಂತಿದೆ. ಸೊ ರಿಮೂವ್ಡ್ ಆ್ಯಪ್ಸ್ ಯಾವುದೂ ಇಲ್ಲ. ಆಲ್ಮೋಸ್ಟ್ PC health check ಅಂತ ಹೇಳಿದ್ರು ಮತ್ತು ಮೈಕ್ರೋಸಾಫ್ಟ್ ಒನ್ ಡ್ರೈವ್ ಇವನ್ನೇನೈತಿ ಮತ್ತೆ ಏನೈತಿ ಮ್ಯಾನುವಲ್ ಆಗಿ ನಾವು ಮತ್ತೆ ಇನ್ಸ್ಟಾಲ್ ಮಾಡ್ಕೋಬೇಕು. ಸೊ ಅದೇ ರೀತಿ ನಾವು ಯಾವುದು ಸಾಫ್ಟ್ವೇರ್ ಹಾಕಿರ್ತೀವಿ ಅವನ್ನೆಲ್ಲ ಮತ್ತೆ ಏನೈತಿ ಇನ್ಸ್ಟಾಲೇಷನ್ ಮಾಡ್ಕೋಬೇಕಾಗತ್ತೆ. ಸೊ ಇದೀಗ ಡೆಸ್ಕ್ಟಾಪು, ಮೈ ಡಾಕ್ಯುಮೆಂಟ್ಸು, ಆಮೇಲೆ this PC ಅನ್ನೋದು ಐಕಾನ್ ನೋಡಿದಿರ್ಬೇಕು. ಸೊ ಅವು ಯಾವುದೂ ಇರೋಲ್ಲ. ಅವನ್ನೆಲ್ಲ ಅವನ್ನ ಏನು ಮಾಡಬೇಕು, ಅಗೇನ್ ನಾವೇನು ಮಾಡೋಕ್ಕಾಗತ್ತೆ, ಸೆಟ್ ಮಾಡ್ಕೋಬೇಕಾಗತ್ತೆ.
ಸೊ ಅವಾಗ ಈ ರೀತಿ ಇತ್ತು ಇವೆಲ್ಲ. ಓಕೆ, ಸೊ ಇದು ಒಂದಿತ್ತು. ಸೊ ಇವಾಗ ಅಡಿಷನಲ್ ಮೈಕ್ರೋಸಾಫ್ಟ್ ಎಡ್ಜು ಮತ್ತು ರಿಮೂವ್ ಆ್ಯಪ್ಸ್ ಅಂತ ಬಂದಿದೆ. ನಮ್ಮದು ಟೆಸ್ಟ್ ಏನಿದೆ ಟೆಸ್ಟ್ ಇರುತ್ತೆ. ಸಾಫ್ಟ್ವೇರ್ ಯಾವ್ದು ಇನ್ಸ್ಟಾಲ್ ಮಾಡುತ್ತೆ ಅವು ಅನ್ಇನ್ಸ್ಟಾಲ್ ಆಗುತ್ತೆ, ಅವನು ಹೊಳ್ಳಿ ಇನ್ಸ್ಟಾಲ್ ಮಾಡ್ಕೋಬೇಕು. ಸೊ ಓನ್ಲಿ ಏನಾಗುತ್ತೆ ಅಂದರೆ ಸಿ ಡ್ರೈವ್ದಲ್ಲಿ ಏನಾದರೂ ನಾವು ಸೆಟ್ಟಿಂಗ್ ಮಿಸ್ಸಿಂಗ್ ಆಗಿದ್ರೆ ಅಥವಾ ಕರಪ್ಟೆಡ್ ಫೈಲ್ಸ್ ಇದ್ದರೆ, ಸಿಸ್ಟಮ್ ಫೈಲ್ಸ್ ಇದ್ದರೆ ಆ ಸಿಸ್ಟಮ್ ಫೈಲ್ಸ್ನ ರಿಪೇರ್ ಮಾಡಿ ಕೊಡುತ್ತೆ. ಸೊ ಈ ರೀತಿ ಏನಿದೆ ರಿಸೆಟ್ ಆಪ್ಷನ್ ಮಾಡೋದು. ಸೆಕೆಂಡ್ ಇನ್ನೊಂದು ಮೆಥಡ್ ಏನಂದರೆ ಈ ರಿಸೆಟ್ ಮಾಡ್ಬೇಕಂದ್ರೆ ಈ ಡೈರೆಕ್ಟಾಗಿ ರಿಸೆಟ್ ಅಂತ ಕ್ಲಿಕ್ ಮಾಡಿ ಸರ್ಚಲ್ಲಿ reset this PC. Okay, so ಇದನ್ನು ಕ್ಲಿಕ್ ಮಾಡಿದ್ರೆ ಇದು ಆಪ್ಷನ್ ಅಂದ್ರೆ ಡೈರೆಕ್ಟಾಗಿ ನೀವು ಸೆಟ್ಟಿಂಗ್ಸ್ ಬರುತ್ತೆ. ಇಲ್ಲಿ ನೋಡಿ ಸೆಟ್ಟಿಂಗ್ಸಲ್ಲಿ ರಿಕವರಿ. ಸೊ ರಿಕವರಿಯಲ್ಲಿ ಈ ಆಪ್ಷನ್ ಕೊಡುತ್ತೆ, recovery reset this PC, sorry ರಿಕವರಿಲಿ reset this PC. If your PC is not running well, resetting it may help. This lets you choose to keep your personal files or remove them and then reinstalls the Windows. ಈ ಒಂದು ಆಪ್ಷನ್ ಬರುತ್ತೆ. ಸೊ ನೆಕ್ಸ್ಟ್ ಅಡ್ವಾನ್ಸ್ ಸ್ಟಾರ್ಟ್ಅಪ್ ಅಂತ ಬರುತ್ತೆ. ಸೊ ಅಡ್ವಾನ್ಸ್ ಸ್ಟಾರ್ಟ್ಅಪ್ ಅಲ್ಲಿ ಏನಾಗುತ್ತೆ ಅಂದರೆ, ಸೊ ನಾವು ಎಕ್ಸಾಂಪಲ್ ಈಗ ವಿಂಡೋಸ್ 7 ಅಲ್ಲಿ safe mode with command prompt ಈ ಥರ ಬರ್ತಾ ಇತ್ತು, ಡಿಸೇಬಲ್ ಡಿಸ್ಪ್ಲೇ ರೆಸೊಲ್ಯೂಷನ್ ಈ ರೀತಿ ಆಪ್ಷನ್ ಬರ್ತಾ ಇತ್ತಲ್ಲ, ಆ ರೀತಿ ಆಪ್ಷನ್ ಬೇಕಂದ್ರೆ ನಾವು ಈ ಅಡ್ವಾನ್ಸ್ ಸ್ಟಾರ್ಟ್ಅಪ್ ತೊಗೊಳೋದು. ಇದರಲ್ಲಿ ಕೂಡ ಫೀಚರ್ ಆಪ್ಷನ್ಸ್ ಬರುತ್ತೆ. ಏನಂದ್ರೆ ಇದರಲ್ಲಿ ಕೂಡ ನೀವು ರೀಸೆಟ್ ಮಾಡೋದು, ಟ್ರಬಲ್ ಶೂಟ್ ಆಪ್ಷನ್ ತೊಗೊಂಡು reset this PC with data without data ಆ ರೀತಿ, ಅಂದರೆ ಕೀಪ್ my files ಮತ್ತು ಎಂಟೈರ್ ಡ್ರೈವ್ ಕ್ಲೀನ್ ಮಾಡೋದು. So next entire drive clean ಮಾಡೋದು. So next start with command prompt, start with networking, command prompt with networking, ಈ ರೀತಿ ಆಪ್ಷನ್ಸ್ ಎಲ್ಲ ಇದರಲ್ಲಿ ಬರುತ್ತೆ. ಮತ್ತೆ ಸೇಫ್ ಮೋಡು ಈ ಆಪ್ಷನ್ ಕೂಡ ನಾವು ಇದನ್ನು ಯೂಸ್ ಮಾಡ್ಕೊಂಡು ಚೆಕ್ ಮಾಡ್ಬೋದು. ಈ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಅಡ್ವಾನ್ಸ್ ಸ್ಟಾರ್ಟ್ಅಪ್ಗೆ ಹೋಗುತ್ತೆ. ಸೊ ಎಕ್ಸಾಂಪಲ್ ತೋರಿಸ್ತೀನಿ, ರಿಸ್ಟಾರ್ಟ್ ನಾವು ಅಂತ ಕ್ಲಿಕ್ ಮಾಡಿ. ಸೊ ಇವೆರಡು ವಿಂಡೋಸ್ ಏನಿದೆ ಲಾಗಿನ್ ಇದ್ಕೊಂಡು ಮಾಡೋದು. ಸೊ ಇನ್ನೊಂದು ಮೆಥಡ್ ಏನಿದೆ ಅಂದರೆ ಈ ಅಡ್ವಾನ್ಸ್ ಈ ಆಪ್ಷನ್ ಬರಲಿಕ್ಕೆ ಚೂಸ್ ಅನ್ ಆಪ್ಷನ್ ಇಲ್ಲಿ ನೋಡೋದು ಟ್ರಬಲ್ ಶೂಟ್ ಅಂತ ಕ್ಲಿಕ್ ಮಾಡಿದ್ರೆ ಸೊ ರೀಸೆಟ್ this PC ಅಂತ ಬರುತ್ತೆ ಮತ್ತು ಅಡ್ವಾನ್ಸ್ ಆಪ್ಷನ್ ಬರುತ್ತೆ. ಈ ರೀಸೆಟ್ this PC ಅಂತ ಬಂದರೆ ಸೊ ಇಲ್ಲಿ keep my files remove everything. ಅವಾಗ ಏನು ನೋಡಿದ್ರೆ ಆಪ್ಷನ್ ಈ ಒಂದು ಮೆಥಡಿಂದನೂ ಕೂಡ ನೋಡ್ಬೋದು. ಇದು ಸೆಕೆಂಡ್ ಮೆಥಡ್. ಸೊ ಅಡ್ವಾನ್ಸ್ ಆಪ್ಷನ್ಸ್ ಅಲ್ಲಿ startup repair, startup settings, command prompt, uninstall updates, system restore, system image recovery ಈ ಆಪ್ಷನ್ಸ್ ಬರುತ್ತೆ. ಸೊ ನೆಕ್ಸ್ಟ್ ನಾವು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ನೆಕ್ಸ್ಟ್ ಬ್ಯಾಕ್ ಬಂದು so turn off your PC or continue with Windows 10. So ಇದನ್ನು ಕ್ಲಿಕ್ ಮಾಡಿ ಲಾಗಿನ್ ಆಗೋದು. ಸೊ ಇದು ಸೆಕೆಂಡ್ ಮೆಥಡ್ ಅಡ್ವಾನ್ಸ್ ಆಪ್ಷನ್ ಬರಲಿಕ್ಕೆ. ನೆಕ್ಸ್ಟ್ ಇನ್ನೊಂದು ಮೆಥಡ್ ಇದೆ. ಸೊ ಇವಾಗ ವಿಂಡೋಸ್ ಲೋಡ್ ಆಗಿರುತ್ತೆ ಅನ್ಕೊಳ್ಳಿ. ಸೊ ಅಂದರೆ welcome screen ಬರುತ್ತೆ. Welcome screen ಬಂದಮೇಲೆ ಸೊ ಲಾಗಿನ್ ಆಗ್ತಾ ಇಲ್ಲ ಅಂದಾಗ ಇಲ್ಲೇ ಬಂದು ಹ್ಯಾಂಗ್ ಆಗಿದೆ ಅಥವಾ ಲೋಡ್ ಆಗ್ತಾ ಇದೆ ಅಂದರೆ ಇಲ್ಲೊಂದು ಸೆಟ್ ಡೌನ್ ಆಪ್ಷನ್ ಬರುತ್ತೆ ಆಪ್ಷನ್. ಸೊ ಅಲ್ಲಿಂದ ಕೂಡ ನೀವೇ ಮಾಡೋದು ರಿಸೆಟ್ ಆಪ್ಷನ್, ಅಡ್ವಾನ್ಸ್ ಆಪ್ಷನ್ ತಗೋಬೋದು. ಜಸ್ಟ್ ಈ ಒಳಗಡೆ ಹೋಗಿ ತೋರಿಸ್ತೀನಿ. ಅಲ್ಲಿ ಏನಂದರೆ ನೀವೇ ಮಾಡ್ಕೊ, ಶಿಫ್ಟ್ ಕೀ ಹೋಲ್ಡ್ ಮಾಡಿ ಸೆಟ್ ಡೌನ್ ಬಟನ್ ಕ್ಲಿಕ್ ಮಾಡಿ ಅಲ್ಲಿ ರಿಸ್ಟಾರ್ಟ್ ಮಾಡಿದ್ರೆ ವಿತ್ ಶಿಫ್ಟ್ ಕೀ, ಅವಾಗ ನಿಮ್ಗೆ ಏನಾಗುತ್ತೆ ಅಡ್ವಾನ್ಸ್ ಆಪ್ಷನ್ ಬರುತ್ತೆ. ಥರ್ಡ್ ಮೆಥಡ್ ಏನಂದರೆ shift key along with restart button click ಮಾಡಬೇಕು. ಸೊ ಈ ಮೂರು ಮೆಥಡಿಂದ ನಾವೇನು ಮಾಡೋದು ರಿಕವರಿ ಆಪ್ಷನ್ ಹೋಗ್ಬೋದು ರೀಸೆಟ್ ಮಾಡಲಿಕ್ಕೆ ವಿಂಡೋಸ್ 10 and 11. Windows 8 ಕೂಡ ನೀವು ಅಡ್ವಾನ್ಸ್ ಆಪ್ಷನ್ ಬರಬೇಕಂದ್ರೆ ಇದೇ ಮೆಥಡ್ನ ಯೂಸ್ ಮಾಡ್ಕೋಬೋದು.
ಸೊ ಇದನ್ನ ಒಂದು ರೀತಿ ಕಂಪೇರ್ ಮಾಡಿದ್ರೆ ಏನಂದರೆ, ಲೈವ್ CD ಹಾಕಿ ಬ್ಯಾಕಪ್ ತೊಗೊಂಡು ಡಾಟಾನ ಸಿ ಡ್ರೈವ್ದಲ್ಲಿ, C drive, my document, downloads ಎಲ್ಲ ಬ್ಯಾಕಪ್ ತೊಗೊಂಡು ಸೊ ರೀಸೆಟ್ ಮಾಡೋದು ಒಳ್ಳೇದು ಅನ್ಸುತ್ತೆ. ಸೊ ಹೆವಿ ಡಾಟಾ ಐತಿ, ನನ್ನ ಕಡೆ ಬ್ಯಾಕಪ್ ಆಪ್ಷನ್ ಇಲ್ಲ, ಏನಿಲ್ಲ ಅಂದರೆ, ಸೊ ನೀವು ಎರಡನೇ ಮೆಥಡ್ ಏನಂದರೆ ರಿಸೆಟ್ ಮಾಡ್ಬೋದು. ಈ ರೀತಿ ಡಾಟಾ ಕೀಪ್ my files ಮಾಡಿಕೊಂಡು ರಿಸೆಟ್ ಮಾಡ್ಕೋಬೋದು. ಸೊ ಅದರಿಂದ ಏನಾಗುತ್ತೆ ಅಂದರೆ ಇನ್ಸ್ಟಾಲ್ಡ್ ಸಾಫ್ಟ್ವೇರ್ ಹೋಗುತ್ತೆ. ನೆಕ್ಸ್ಟು ಯಾವುದಾದ್ರೂ ಕರಪ್ಟೆಡ್ ಫೈಲ್ಸ್ ಇದ್ದು, ರಿಜಿಸ್ಟರ್ ಫೈಲ್ಸ್ ಇದ್ದರೆ ಅವೇನಾಗುತ್ತೆ, ರಿಕವರಿ ಆಗುತ್ತೆ. ಸೊ ಇಲ್ಲಿ ಪಾಸ್ವರ್ಡ್ ಇಲ್ಲ. ಸೊ ಹಾಗಾಗಿ ಏನಾಗುತ್ತೆ, ಡೈರೆಕ್ಟಾಗಿ ಲಾಗಿನ್ ಆಗುತ್ತೆ. ಪಾಸ್ವರ್ಡ್ ಇದ್ರೆ welcome ಸ್ಕ್ರೀನಲ್ಲಿ ಪಾಸ್ವರ್ಡ್ ಕೇಳುತ್ತೆ. ಇಲ್ಲಿ ನಿಮಗೆ ಶಟ್ ಡೌನ್ ಆಪ್ಷನ್ ಬರುತ್ತೆ. ಸೊ ಅಲ್ಲಿಂದ ಕೂಡ ತಾವೇನು ಮಾಡ್ಬೋದು, ಪಾಸ್ವರ್ಡ್ ಫಾರ್ಗೆಟ್ ಆಗಿತ್ತು ಅಂದರೆ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ ಹೇಗೆ ಫಾರ್ಗೆಟ್ ಪಾಸ್ವರ್ಡ್ನ ಇದು ಮಾಡ್ಕೊಂಡು ರಿಸೆಟ್ ಮಾಡೋದು ಅಂತ. ಸೊ ಈಗ ಥರ್ಡ್ ಮೆಥಡ್ ಏನಂದರೆ, ಇಲ್ಲಿ ಸ್ಟಾರ್ಟ್ ಕ್ಲಿಕ್ ಮಾಡಿ. ಇಲ್ಲಿ ಶಟ್ ಡೌನ್ ಇದೆ. ಶಿಫ್ಟ್ ಜೊತೆಗೆ ಅಡ್ವಾನ್ಸ್ ಇಲ್ಲಿ ಪವರ್ ಬಟನ್ ಇದೆಯಲ್ಲ, ಶಿಫ್ಟ್ ಕೀ ಪ್ರೆಸ್ ಮಾಡಿ, ಪವರ್ ಬಟನ್ ಕ್ಲಿಕ್ ಮಾಡಿ, ಶಿಫ್ಟ್ ಕೀ ಪವರ್ ಬಟನ್ ಹಿಡ್ಕೊಂಡು ನೆಕ್ಸ್ಟ್ ಇಲ್ಲಿ ರಿಸ್ಟಾರ್ಟ್ ಆಪ್ಷನ್ ಇದೆಯಲ್ಲ, ಅದನ್ನು ಶಿಫ್ಟ್ ಹಿಡಿದು ರಿಸ್ಟಾರ್ಟ್ ಕ್ಲಿಕ್ ಮಾಡಿ, ಪವರ್ ಕ್ಲಿಕ್ ಮಾಡಿ, ಶಿಫ್ಟ್ ಜೊತೆಗೆ ರಿಸ್ಟಾರ್ಟ್ ಬಟನ್ನ ಕ್ಲಿಕ್ ಮಾಡ್ಕೋಬೇಕು. ಸೊ ಅವಾಗ ಏನಾಗುತ್ತೆ, ನಿಮಗೆ ಈ ಆಪ್ಷನ್ ಬರುತ್ತೆ, ಚೂಸ್ ಅನ್ ಆಪ್ಷನ್. ಓಕೆ, ಅರ್ಥ ಆಗಿದೆ ಅನ್ಕೊಂತೀನಿ. ಏನಂದರೆ ಪವರ್ ಬಟನ್ ಪ್ರೆಸ್ ಮಾಡಿ ಮೌಸಿಂದ, ನೆಕ್ಸ್ಟ್ ಶಿಫ್ಟ್ ಹಿಡಿದು ರಿಸ್ಟಾರ್ಟ್ನ ಕ್ಲಿಕ್ ಮಾಡಿದರೆ ಈ ಒಂದು ಅಡ್ವಾನ್ಸ್ ಆಪ್ಷನ್ನ ನಾವು ಹೋಗ್ಬೋದು ಡೈರೆಕ್ಟಾಗಿ. ಅಲ್ಲಿಂದನೂ ರಿಸೆಟ್ ಆಪ್ಷನ್ ಬರುತ್ತೆ. ಅಲ್ಲಿ keep my files or remove everything ಮಾಡ್ಕೊಂಡು ಅಥವಾ ಬೇರೆ ಯಾವ್ದಾರು ಮೆಥಡ್ ತೊಗೊಂಡು ಯೂಸ್ ಮಾಡಿ ನಮ್ಮ ಆಪರೇಟಿಂಗ್ ಸಿಸ್ಟಮ್ನ ರಿಸೆಟ್ ಮಾಡ್ಕೋಬೋದು, ರಿಕವರಿ ಮಾಡ್ಬೋದು. ತಮ್ಗೆ ಅರ್ಥ ಆಗಿದೆ ಅನ್ಕೊಂತೀನಿ. ಏನಾದ್ರು ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮತ್ತೆ ಅಪ್ಡೇಟ್ ಮಾಡ್ತೀನಿ. ಧನ್ಯವಾದಗಳು.